ಕಮಿಷನರ್ ಫೋನ್ ಮಾಡಿದ್ರು, ಸರ್ ಏನೋ ಹತಾಚುರ್ ಹತಾಚುರ್ಯದಿಂದ ಆಗ್ಬಿಟ್ಟಿದೆ ಸರ್, ಗೊತ್ತಿಲ್ದಿರ ಮಾಡ್ಬಿಟ್ಟಿದ್ದೀರಿ ಸರ್. ನಾನು ಕೇಳಿದೆ ಅವ್ರನ್ನ, ಗೊತ್ತಿಲ್ದಿರ ಹೆಂಗಪ್ಪ ಕೆ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬಿಡ್ತೀರಾ? ಆಯ್ತು, ಗೊತ್ತಿರೋ ಪೊಲೀಸ್ ಸ್ಟೇಷನ್ ಕರಿಬೇಕಾಯ್ತು, ಮಾತಾಡಿಸ್ಬೇಕಾಯ್ತು, ಅರೆಸ್ಟ್ ಮಾಡಿ ಇಮಿಡಿಯೇಟಾಗಿ ಜೈಲಿಗೆ ಕಳಿಸ್ತೀರಾ ಅಂತ ಹೇಳಿದ್ರೆ ಇದು ಸರ್ಕಾರದ ಚಿತಾವಣಿ ಇಲ್ದೇನೆ ಆಗಿರಲ್ಲ. ರೋಟೀನ್ ಅಲ್ಲ ಇದು. ರೋಟೀನ್ ಆಗಿದ್ರೆ ನಿಮ್ಮ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರ ಇದು ಇತ್ತು, ಅವಾಗ ಯಾಕೆ ಬಂಧಿಸಿಲ್ಲ ಅವ್ರನ್ನ? ಇನ್ನು ಇಪ್ಪತ್ತೊಂದು ದಿನ ಇದೆ ರಾಮ ಪ್ರತಿಷ್ಠಾಪನೆಗೆ, ಇನ್ನು ಇಪ್ಪತ್ತೊಂದು ದಿನ ಬಾಕಿ ಇದೆ. ಇದೇ ಸಂದರ್ಭ ಬೇಕಾಗಿತ್ತ ನಿಮಗೆ ಬೆದರಿಕೆ ಹಾಕಕ್ಕೆ? ರಾಮ ಭಕ್ತರ ಮೇಲೆ ಹಲ್ಲೆ ಮಾಡುವಂಥದ್ದು, ಜೈಲ್ಗಟ್ಟುವಂಥದ್ದು, ಈ ಸಮಯವನ್ನೇ ನೋಡ್ಕೊಂಡಿದ್ದೀರಾ ಯಾಕೆ ಬೆದರಿಕೆ ಹಾಕುವಂಥದ್ದಕ್ಕೆ? ಈ ಗೊಡ್ಡು ಬೆದರಿಕೆಗೆ ನಾವ್ಯಾರು ಭಯ ಬೀಳ ಬೀಳಬಾರ್ದು, ಬೀಳೋದು ಇಲ್ಲ ನಾವೆಲ್ಲರೂ. ಇದನ್ನ ನಾವು ಒಂದು ಹೋರಾಟವಾಗಿ ಮಾಡುವಂಥ ತೀರ್ಮಾನವನ್ನು ನಮ್ಮ ರಾಜ್ಯದ ಅಧ್ಯಕ್ಷರು ಕೂಡ ತೆಗೆದುಕೊಂಡಿದ್ದಾರೆ. ನಾಳೆ ಇಡೀ ರಾಜ್ಯದ ರಾಜ್ಯದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಅವಾಗೆ ಸ್ಟೇಟ್ಮೆಂಟ್ಗಳನ್ನು ಕೊಡಕ್ಕೆ ಶುರು ಮಾಡಿದ್ದಾರೆ. ಮುಖ್ಯಮಂತ್ರಿ ಇರ್ಬೋದು, ಗೃಹ ಸಚಿವರು ಇರ್ಬೋದು. ಇದು ಏನು ಕೇಸೇ ಇಲ್ಲ, ಕಾನೂನು ಜ್ಞಾನನೇ ಇಲ್ಲಂತೆ ನಮಗೆ. ನಿಮಗೆ ಕಾನೂನು ಜ್ಞಾನ ಇದೆಯಾ? ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಮುಖ್ಯಮಂತ್ರಿಗಳಿಗೆ, ನಿಮ್ಗೆ ಕಾನೂನು ಜ್ಞಾನ ಇದೆಯಾ? ಕಾನೂನು ಜ್ಞಾನ ಇದ್ದಿದ್ರೆ ನೋಟಿಸ್ ಕೊಡಬೇಕಾಯ್ತು. ಯಾಕೆ ಕೊಟ್ಟಿಲ್ಲ ನೋಟಿಸು? ಯಾಕೆ ಕೊಟ್ಟಿಲ್ಲ ನೋಟಿಸು? ಮತ್ತೆ ಅಬ್ಸ್ಕ್ಯಾಂಡಿಂಗ್ ಅಂತ ಹೇಳ್ತೀರಲ್ಲ, ಮೂವತ್ತು ವರ್ಷ ಅದೇ ರೋಡಲ್ಲಿ ಅದೇ ಪೊಲೀಸ್ ಸ್ಟೇಷನ್ ಹೊರಗಡೆ ಓಡಾಡ್ತಾ ಇದ್ದಾರಲ್ಲ, ಆಟೋ ರಿಕ್ಷಾ ಓಡಿಸ್ತಾ ಇದ್ದಾರೆ. ಹೋರಾಟ ಮಾಡಿದಾಗ ಮೂವತ್ತೈದು ವರ್ಷ, ಈಗ ಅರವತ್ತೈದು ವರ್ಷ. ಈ ರೀತಿ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ತೊಗಲಕ್ ರಾಜಭಾರವನ್ನ ಮಾಡ್ತಾ ಇದೆ. ಮೊನ್ನೆ ನೋಡಿದ್ರಿ ನೀವು, ಯಾವುದೋ ಮುಲ್ಲಾಗಳ ಒಂದು ಸಭೆಯಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು, ಅಧಿವೇಶನ ನಡೀತಾ ಇದೆ, ಘೋಷಣೆ ಮಾಡಂಗಿಲ್ಲ, ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ. ಹತ್ತು ಸಾವಿರ ಕೋಟಿ. ಅಲ್ಲಿ ರೈತರ ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ, ಅವ್ರು ಕೊಡ್ಬೇಕಾಗಿರೋದು ಮೂರ್ನಾಲ್ಕು ಸಾವಿರ ಕೋಟಿ ಅಷ್ಟೇ N D R F rules ಪ್ರಕಾರ. ನಿಮಗೆ ಯೋಗ್ಯತೆಗೆ ಮೂರ್ನಾಲ್ಕು ಸಾವಿರ ಕೊಡೋಕ್ಕಾಗಲ್ಲ, ಆ ಮುಲ್ಲಾಗಳಿಗೆ ನೀವು ಹತ್ತು ಸಾವಿರ ಕೋಟಿ ಕೊಡ್ತೀನಿ. ನಾಚಿಕೆ ಆಗಲ್ವಾ ನಿಮಗೆ ಸರ್ಕಾರಕ್ಕೆ? ಈಗ ಅದ್ರ ಮೇಲೆ ಏನೋ ಕೊಸರು ಅಂತೇಳಿ ಇನ್ನೊಂದು ಸಾವಿರ ಕೋಟಿ ಕೊಡ್ತಾರಂತೆ, ಹನ್ನೊಂದು ಸಾವಿರ ಕೋಟಿ ಮುಸಲ್ಮಾನ್ ಇರುವಂಥ ಏರಿಯಾಗಳಲ್ಲಿ ಅಭಿವೃದ್ಧಿ ಮಾಡೋಕ್ಕೆ. ಹಂಗಾರೆ ಬೇರೆ ಸಮುದಾಯ ಇರೋ ಕಡೆ ಏನು ಮಾಡಬೇಕು? ಅಭಿವೃದ್ಧಿ ಆಗಬಾರ್ದಾ? ಅಲ್ಲಿ ಕೆಲಸ ಕಾರ್ಯ ಆಗಬಾರ್ದಾ? ರಸ್ತೆ ಆಗಬಾರ್ದು, ಬೀದಿ ದೀಪ ಆಗಬಾರ್ದು, ಏನೂ ಆಗಬಾರ್ದು.
ಇದು ಸ್ಪಷ್ಟವಾಗಿ ಮುಂದೆ ಬರುವಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಈಗೆಲ್ಲ ಬಂದಿರುವಂಥ ಸಮೀಕ್ಷೆಗಳು ಏನು ಹೇಳ್ತೈತೆ, ಎಲ್ಲ ಸಮೀಕ್ಷೆಗಳು ಬಿ ಬಿ ಜೆ ಪಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸ್ಥಾನ ಗೆಲ್ತೈತೆ ಅಂತೇಳಿ. ಅದನ್ನ ನೋಡಿದ್ಮೇಲೆ ಕಾಂಗ್ರೆಸ್ ಅವ್ರಿಗನ್ಸು ನಮ್ಗೆ ಓಟ್ ಹಾಕೋರು ಯಾರು, ಯಾರು ಓಟ್ ಹಾಕ್ತಾರೆ, ಯಾರು ಹಾಕಲ್ಲ, ಇವ್ರನ್ನಾದ್ರೂ ಇಟ್ಕೊಳ್ಳೋಣ, ಇವ್ರನ್ನಾದ್ರೂ ಓಲೈಸೋಣ ಅಂತೇಳಿ ಓಟ್ಗೋಸ್ಕರ, ಓಟ್ ಪಾಲಿಟಿಕ್ಸ್ಗೋಸ್ಕರ ಹಿಂದೂ ಮತ್ತು ಮುಸಲ್ಮಾನರನ್ನ ಒಡೆಯುವಂಥ ಒಂದು ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ನೀವು ನೋಡಿದ್ರೆ ಅಯೋಧ್ಯೆಯಲ್ಲಿ ಇವತ್ತು ನಾನು ಕೂಡ ಟಿ ವಿಗಳಲ್ಲಿ ನೋಡಿದೆ, ರಾಮ ಮಂದಿರ ಕಟ್ಟುವಂಥದ್ದಕ್ಕೆ ಮುಸಲ್ಮಾನರು ಕೂಡ ಬಹಳಷ್ಟು ಕಾಣಿಕೆಗಳನ್ನು ಕೊಟ್ಟಿರೋದು ನಾನು ನೋಡಿದ್ದೀನಿ. ಆದರೆ ಇಲ್ಲಿ ಸಿದ್ದರಾಮಯ್ಯನವರು ಅವರು ಅವ್ರ ರಕ್ತದಲ್ಲೇ, ಅವರ ಡಿ ಎನ್ ಎಲ್ಲೇ ಅವ್ರು ಬಂದ್ಬಿಟ್ಟಿದೆ ಅವ್ರಿಗೆ. ಏನು ಅಂತ ಹೇಳಿದ್ರೆ ಅವ್ರ ರಕ್ತ ಕಣ ಇದನ್ನು ಒಡೆದು ಆಳೋದು ನೀತಿ ಅವ್ರದ್ದು. ಹಿಂದೆ ವೀರಶೈವ ಲಿಂಗಾಯತ ನೋಡಿದ್ರು, ಈಗ ಜಾತಿ ಗಣತಿ ಅಂತ ಏನೋ ಮಾಡಿ ಅದರಲ್ಲಿ ಒಡೆಯೋಕ್ಕೆ ಹೊರಟಿದ್ದಾರೆ. ಈಗ ಹಿಂದೂ ಮುಸಲ್ಮಾನರ ಬೇಳೆ ಮಾಡಿ ಒಡೆಯುವಂಥದ್ದು ಒಂಥರ. ನೀವು ಯಾರಾದರೂ ಒಂದು ಕಂಪನಿ ಶುರು ಮಾಡಿದ್ರೆ, ಸಿದ್ದರಾಮಯ್ಯನವರು ರಿಟೈರ್ಡ್ ಆದಮೇಲೆ, ಅವರು ರಿಟೈರ್ಡ್ ಆಗ್ತೀನಿ ಅಂತ ಹೇಳಿದಾರಲ್ಲ, ಯಾವಾಗ ರಿಟೈರ್ಡ್ ಆಗ್ತಾರೆ ಇನ್ನು ಅವ್ರದ್ದೇನೋ ಅವಧಿನೂ ಇರೋದು ನನ್ನ ತಿಳಿ ಪ್ರಕಾರ ಒಂದು ವರ್ಷ ಏನೋ ಅವಧಿ ಅಷ್ಟೇ ಇರೋದು. ರಿಟೈರ್ಡ್ ಆದಮೇಲೆ ಅವ್ರಿಗೆ ಈ ಒಡೆಯೋಂಥದ್ದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಬೇಕು. ಈ ಜಾತಿಗಳನ್ನು ಧರ್ಮಗಳನ್ನು ಒಡಿ ಅಂತ ಹೇಳಿದ್ರೆ ಫಸ್ಟ್ ಸಿದ್ದರಾಮಯ್ಯನವ್ರು ಕರೆದ್ಬಿಟ್ರೆ ಬೆಂಕಿ ಹಚ್ಚಿ ಬಂದ್ಬಿಡ್ತಾರೆ, ನೀಟಾಗಿ ಬೆಂಕಿ ಹಚ್ಚಿ ಬರ್ತಾರೆ.